ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಇಪ್ಪತ್ತ್ ಮೂರನೇ ತಾರೀಕು ಯಮದ್ವಿತೀಯ. ಅವತ್ತಿನ ದಿನ ಮಸ್ಟ್ ನಿಮ್ಮ ಮನೆಯಲ್ಲಿ ನೀವು ಊಟ ಮಾಡದೆ ನಿಮ್ಮ ಸಹೋದರಿ ಮನೆಗೆ ಹೋಗ್ಬಿಟ್ಟು ಊಟ ಮಾಡಬೇಕು. ಜೊತೆಗೆ ನಿಮ್ಮಲ್ಲಿ ಏನೇ ಜಗಳ ಇದ್ರೂ ಕೂಡ ನಿಮ್ಮ ಸಹೋದರನ ತಮ್ಮ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ನಿಮ್ಮ ಮನೆಗೆ ಕರೀರಿ. ಅದ್ರ ಜೊತೆಗೆ ನೀವು ಮಾಡ್ಬೇಕಾಗಿರುವಂಥದ್ದು ಇಷ್ಟೇ, ನಿನ್ನ ಪ್ರೀತಿಯೇ ನನ್ನ ಧನ, ನಿನ್ನ ಆಶೀರ್ವಾದವೇ ನನ್ನ ಆಯುಷ್ಯ ಅಂತೇಳಿ ನೀವು ಮನಸ್ಸಲ್ಲಿ ಅನ್ಕೊಂಡು ಆಶೀರ್ವಾದವನ್ನು ತಗೊಳ್ಳಿ. ತಮ್ಮ ಆಗಿದ್ರೆ ಅಕ್ಕನಿಂದ ಆಶೀರ್ವಾದ ತಗೊಳ್ಳಿ, ನೀವು ತಂಗಿ ಇದ್ರೆ ಅಣ್ಣನಿಂದ ಆಶೀರ್ವಾದ ತಗೊಳ್ಳಿ. It is very important. ಓಂ ಯಮಾಯ ನಮಃ, ಯಮುನಾಯೇ ನಮಃ, ಓಂ ರಕ್ಷಾಂ ಕಲ್ಪಯಾಮಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಬೇಕು. ಜೊತೆಗೆ ನೀವು ಅವತ್ತು ತಂಗಿಗೆ ಏನಾದರೂ ಚಿನ್ನ ಅಥವಾ ಬೆಳ್ಳಿ ಏನಾದರೂ ನೀವು ದಾನ ಮಾಡಿದ್ರೆ ನಿಮ್ಮ ಇಬ್ಬರ ಮನೆಯಲ್ಲೂ ಲಕ್ಷ್ಮೀ ಪ್ರಾಪ್ತಿ ಆಗುತ್ತೆ. ವಸ್ತ್ರವನ್ನ ನಿಮ್ಮ ತಂಗಿಗೆ, ಸಹೋದರಿಗೆ ಅಥವಾ ಅಕ್ಕನಿಗೆ ಕೊಡಿಸಿದ್ರೆ ನಿಮ್ಮ ಮನೆಯಲ್ಲಿ ದರಿದ್ರ ಸಂಕಷ್ಟಗಳು ಇಬ್ಬರ ಮನೆಯಲ್ಲೂ ನಿವಾರಣೆ ಆಗ್ತದೆ. ಹೂವನ್ನ ತೆಗೆದುಕೊಂಡು ಕೊಟ್ರೆ ಬಹಳ ವಿಶೇಷವಾಗಿ ನಿಮ್ಮಿಬ್ಬರ ಬಾಂಧವ್ಯ ಜಾಸ್ತಿ ಗಟ್ಟಿ ಆಗ್ತದೆ. ಅದರ ಜೊತೆಗೆ ನೀವಿಬ್ರು ಕೂಡ ಪರಸ್ಪರ ಒಂದು ಕೆಂಪು ದಾರದ ಕಂಕಣವನ್ನ ಕಟ್ಕೊಂಡ್ರೆ ಇಲ್ಲಿ ಭಾವಬಂಧ, ನಕಾರಾತ್ಮಕ ಶಕ್ತಿಗಳು ದೂರ ಆಗ್ತದೆ. ಅದ್ರ ಜೊತೆಗೆ ನಿಮ್ಮಿಬ್ಬರಲ್ಲಿ ಒಬ್ಬರಲ್ಲೊಬ್ಬರು ರಕ್ಷಣೆಯನ್ನ ಮಾಡುವಂತ ಶಕ್ತಿ ನಿಮ್ಗೆ ಪ್ರಾಪ್ತಿ ಆಗ್ತದೆ. ನಿಮ್ಗೇನ್ ಅನುಕೂಲ ಆಗುತ್ತೆ ಅದನ್ನ ನೀಡಿ ಆಶೀರ್ವಾದವನ್ನು ಪಡ್ಕೊಳ್ಳಿ. ಇದು ಯಮದ್ವಿತೀಯ. ಈ ರೀತಿಯ ದಿನಗಳು ಸಿಗುವಂಥದ್ದು ತುಂಬಾ ಕಡಿಮೆ. ನಿಮ್ಮೆಲ್ಲ ಜಗಳವನ್ನ ಬಿಟ್ಟು ಈ ಆಚರಣೆಯನ್ನ ಮಾಡಿ.